Hello friends, welcome to Appu Akash vlogs channel. Friends, ಇವತ್ತು ಒಂದು ಮದುವೆ ಐತೆ, ಮದುವೆಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ರೆಡಿ ಆದೆ. ನನ್ನ ಮಗ ಬಂದುಬಿಟ್ಟು, ಅಮ್ಮ ಟೆಂಪೋದ ಹತ್ರ ನಿಂತ್ಕೊಳ್ಳಮ್ಮ, ಒಂದು ಫೋಟೋ ತೆಗಿತೀನಿ ಅಂದ್ಬಿಟ್ಟು ಈ ಫೋಟೋ ತೆಗ್ದ. ಓಕೆ, ಈಗ ಮದುವೆ ಯಾವ ಥರ ನಡೆಯುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ಮದುವೆ ಬಂದ್ಬಿಟ್ಟು ಹತ್ರದಲ್ಲೇ, ಏನು ಜಾಸ್ತಿ ದೂರ ಇಲ್ಲ, ಪಕ್ಕದೂರಲ್ಲೇ ಚೌಟ್ರಿಲೇ. ನೋಡಿ, ಈ ಸೀರೆನ ನನ್ನ ಮಗ ತಗೊಟ್ಟಿದ್ದು. ಚೆನ್ನಾಗಿದ್ದರೆ ಕಮೆಂಟ್ ಮೂಲಕ ಚೆನ್ನಾಗೈತೆ ಅಂತ ತಿಳಿಸಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಚೌಟ್ರಿಗೆ ಬಂದು ಇನ್ನು ಹುಡುಗನ ಕರ್ಕೊಂಬರ್ತಾ ಇದ್ದಾರೆ, ಬಾಸಣ್ಗ ಎಲ್ಲ ಕಟ್ಟಿ. ನಾವು ಚೌಟ್ರಿ ಒಳಗಡೆ ಬಂದು ಎಲ್ಲ ನಾಷ್ಟ ಮಾಡೋಣ ಅಂತ ಹೋದರು ನಮ್ಮ ಜೊತೆ ಬಂದಂಥ ಫ್ರೆಂಡ್ಸು. ನಾನು ಮತ್ತು ನನ್ನ ಜೊತೆ ಇದ್ದಂಥ ಇನ್ನೊಬ್ಬ ಫ್ರೆಂಡ್ಸು ಇಲ್ಲೇ ಕೂತ್ಕೊಂಡು ಇನ್ನೇನು ದಾರಿ ಆಗುತ್ತೆ ಅಲ್ವಾ, ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು. ನೋಡಿ, ಚೌಟ್ರಿ ಡೆಕೋರೇಷನ್ ಈ ಥರ ಐತೆ, ಚೆನ್ನಾಗೈತೆ ಅಲ್ವಾ. ಈಗ ಹೆಣ್ಣು ಗಂಡು ಬಂದಾಯಿತು, ಈಗೆಲ್ಲ ಶಾಸ್ತ್ರಗಳನ್ನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗೈತೆ. ಅಂದರೆ ಅರಿಶಿನ ಶಾಸ್ತ್ರ ಮತ್ತು ಮೆಹಂದಿ ಶಾಸ್ತ್ರ ಇದೆಲ್ಲ ಚೆನ್ನಾಗಿ ಮಾಡಿದ್ರು. ಬಳೆ ಶಾಸ್ತ್ರ ಇದೆಲ್ಲನೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು ಮನೆ ಹತ್ರ. ಇವಾಗ ಚೌಟ್ರಿಲೂ ಮದುವೆ ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನು ಕ್ಯಾಮ್ರಾನ ನಮ್ಮ ಹುಡ್ಗನ ಕೈಗೆ ಕೊಟ್ಟೆ. ಅಂದರೆ ಅದು ಇಲ್ಲಿ ವೈಟ್ ಸೀರೆ ಹಾಕಿದ್ರಲ್ಲ, ಅವ್ರ ಮಗನ ಕೈಗೆ ಕೊಟ್ಟಿದ್ದೀನಿ. ಅವನು ವೀಡಿಯೋ ತೆಗಿಯೋ ಅಂದರೆ ಹೆಂಗೆ ನಂಗೆ ಹಂಗೆ ಹಿಂಗೆ ಅಂತ, ಅಯ್ಯೋ ಈ ಕಡೆ ಲೈನ್ ಈ ಕಡೆ ಲೈನ್ ತೆಗಿಯೋ ಅಂತ ನಾನು ಹೇಳಿದೆ. ಅವ್ನು ತೆಗಿಲಿಲ್ಲ. ಸರಿ ಕೊಡೋ ಇಲ್ಲಿ ನಾನೇ ವೀಡಿಯೋ ಮಾಡ್ತೀನಿ ಅಂತಂದ್ಬಿಟ್ಟು ನಾನು ಫೋನ್ ಈಸ್ಕೊಂಡೆ. ಈ ಕಡೆ ನನ್ನ ಪಕ್ಕ ಇಲ್ಲಿ ಕೂತಿದ್ದಾರಲ್ಲ, ಅವ್ರ ಫೋನ್ ಈಸ್ಕೊಂಡು ಫೋಟೋ ತೆಗಿತಾ ಇದ್ದಾನೆ ಅವನು. ಓಕೆ ಫ್ರೆಂಡ್ಸು, ಮದುವೆ ಅಂತೂ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಾಯಿತು. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಊಟ ಬಡಿಸಿದ್ರು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್. ಏನಪ್ಪ ಅಂತಂದರೆ ನನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದು ನನಗೂ ತುಂಬ ಖುಷಿ ಆಯಿತು. ನೈಟ್ ತುಂಬ ರಶ್ಶು ಅಂದ್ಬಿಟ್ಟು ನಾನು ಬೆಳಗ್ಗೆ ಹೋದೆ ಫ್ರೆಂಡ್ಸ್. Thank you.